ದಮ್ಮೂರು ಸುಕ್ಷೇತ್ರ ಧರ್ಮದೇವತೆ ಭೀಮಾಂಬಿಕಾ ಜಾತ್ರಾ ಮಹೋತ್ಸವ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ದಮ್ಮೂರು ಗ್ರಾಮದ ಸಕಲ ಸದ್ಭಕ್ತರ ಸಂಯುಕ್ತ ಸಹಾಯ ಸಹಕಾರದೊಂದಿಗೆ ಶುಕ್ರವಾರದಂದು ಶ್ರೀ ಭೀಮಾಂಬಿಕಾ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ದಮ್ಮೂರು ಸುಕ್ಷೇತ್ರ ಧರ್ಮದೇವತೆ ಭೀಮಾಂಬಿಕಾ ಜಾತ್ರಾ ಮಹೋತ್ಸವ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ದಮ್ಮೂರು ಗ್ರಾಮದ ಸಕಲ ಸದ್ಭಕ್ತರ ಸಂಯುಕ್ತ ಸಹಾಯ ಸಹಕಾರದೊಂದಿಗೆ ಶುಕ್ರವಾರದಂದು ಶ್ರೀ ಭೀಮಾಂಬಿಕಾ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಮೂವತ್ತೇಳನೇ ಪುರಾಣ ಮಹಾಮಂಗಲೋತ್ಸವ, ಸಾಮೂಹಿಕ ವಿವಾಹ, ಧರ್ಮಸಭೆ ಹಾಗೂ ಲಿಂಗೈಕ್ಯ ಪೂಜ್ಯ ಶ್ರೀ ಗುರುಬಸಪ್ಪ ಮತ್ತು ಲಿಂಗೈಕ್ಯ ಮಾತೋಶ್ರೀ ರೇಣುಕಮ್ಮನವರ ಹತ್ತೊಂಬತ್ತನೇ ಪುಣ್ಯ ಸ್ಮರಣೆ ಹಾಗೂ ಮುನ್ನೂರ ಎಂಬತ್ತೆರಡನೇ ಶಿವಾನುಭವ ಗೋಷ್ಠಿ ಮತ್ತು ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ನಾಲ್ಕು ಜೋಡಿ ಸಾಮೂಹಿಕ ಮದುವೆಯನ್ನ ಮಾಡಿದ್ದಾರೆ. ನವದಂಪತಿಗಳಿಗೆ ಶ್ರೀಗಳಿಂದ ಅಕ್ಷತಾರೋಹಣ ಮಾಡಿದ ಶ್ರೀಗಳು ಆಶೀರ್ವದಿಸಿದ್ದಾರೆ. ಸಾಯಂಕಾಲ ಅಡ್ಡಪಲ್ಲಕ್ಕಿ ಮತ್ತು ಮಹಾರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಜಾತ್ರಾ ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಧರ ಮುರುಡಿ ಹಿರೇಮಠ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ ವಹಿಸಿದ್ದರು. ಬಳಿಕ ಮಾತನಾಡಿದ ಶ್ರೀಗಳು ಆಶೀರ್ವಚನ ನೀಡಿದ್ದಾರೆ. ತದನಂತರ ಗುಳೇದಗುಡ್ಡದ ಒಪ್ಪತ್ತೇಶ್ವರ ಮಠದ ಒಪ್ಪತ್ತೇಶ್ವರ ಸ್ವಾಮೀಜಿಗಳು ಧಾರ್ಮಿಕ ಹಿತನುಡಿಯನ್ನ ನವ ದಂಪತಿಗಳಿಗೆ ಬೋಧನೆ ಮಾಡಿದ್ದಾರೆ ಮತ್ತು ಕೇಶವಾನಂದ ಸ್ವಾಮೀಜಿಗಳು ಸಿದ್ದಾರೂಢ ಮಠ ಯದ್ದೋಣಿ ಸಾನ್ನಿಧ್ಯವನ್ನ ವಹಿಸಿದರು ಮತ್ತು ಮುಸ್ಲಿಂ ಗುರುಗಳಾದ ಮೊಹಮ್ಮದ್ ರಸೀದ್ ಕಾಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಸವಲಿಂಗಪ್ಪ ಬೂತೆ, ವೀರನಗೌಡ ಪೊಲೀಸ್ ಪಾಟೀಲ್, ಕಳಕಪ್ಪ ಕಂಬಳಿ, ಈರಪ್ಪ ಕುಡುಗುಂಟಿ, ಮಲ್ಲನಗೌಡ ಕೋನನಗೌಡ, ಅರವಿಂದಗೌಡ ಪಾಟೀಲ್ ಹಾಗೂ ದಮ್ಮೂರು ಗ್ರಾಮದ ಶ್ರೀ ಭೀಮಾಂಬಿಕಾ ಶಿವಾನುಭವ ಸಮಿತಿ, ಶ್ರೀ ಮಾರುತೇಶ್ವರ ಭಜನಾ ಮಂಡಳಿ, ಗ್ರಾಮದೇವತೆ ನಾಟ್ಯ ಸಂಘ, ನವಜೀವನ ಸೇವಾ ಸಮಿತಿ, ಕಲ್ಲಿನಾಥೇಶ್ವರ ಟ್ರಸ್ಟ್, ಬೀರಲಿಂಗೇಶ್ವರ ಟ್ರಸ್ಟ್, ಸ್ನೇಹ ಜೀವಿ ಯುವಕ ಬಳಗ, ಶ್ರೀ ಸೇವಾಲಾಲ ಸೇವಾ ಸಮಿತಿ ಹಾಗೂ ಶ್ರೀ ಶಕ್ತಿ ಸ್ವಸಹಾಯ ಸಂಘ ಸಂಸ್ಥೆಗಳು ಮತ್ತು ಗ್ರಾಮದ ಸರ್ವ ಸಮಾಜದ ಗುರು ಹಿರಿಯರು, ಮಹಿಳೆಯರು, ಯುವಕ ಮಿತ್ರರು, ಸುತ್ತಮುತ್ತಲಿನ ಗುರು ಹಿರಿಯರು ಜಾತ್ರಾ ಮಹೋತ್ಸವದಲ್ಲಿ ಇನ್ನಿತರರು ಭಾಗವಹಿಸಿದರು. ಬ್ಯೂರೋ ರಿಪೋರ್ಟ್ ಸಿ ಆದಿ, PrajaPower news, Yelburga.
ಪ್ರಪಂಚದಾಗ ಎಲ್ಲರೂ ಏನಪ್ಪಾ ಅಂತಂದ್ರೆ ಮದುವೆ ಅಂದ ತಕ್ಷಣ ಖುಷಿ ಆಗ್ತೈತಿ. ಮದುವೆ ಆದ ನಂತರ ಕೇಳಿದ್ನಪ್ಪ ಅಂತಂದ್ರೆ ಏನ್ ಬಿಡು ಮೊದಲ ಬೇಸಿದ್ವಿ, ಈಗ ತ್ರಾಸಾಗೈತಿ ಅಂತ. ಅದಕ್ಕ ಮದುವೆ ಅಂದ ತಕ್ಷಣ ಎಲ್ಲ ಸಹಜವಾಗಿ ಖುಷಿ ಆಗ್ಬೋದು. ಆದ್ರೆ ಅದ್ರ ನಿಭಾಯಿಸೋದೇನೈತೆ ಎಲ್ಲ ಬಹಳ ಕಷ್ಟ ಐತಿ. ಅದಕ್ಕ ತಾವೆಲ್ಲರೂ ಏನಪ್ಪಾ ಅಂತಂದ್ರ ಸಂಸಾರ ಮದುವೆ ಮಾಡ್ಕೊಂಡಪ್ಪ ಅಂದ್ರೆ ಹೆಂಗಿರ್ಬೇಕಂತಂದ್ರ ಇನ್ನೊಬ್ಬ ದಂಪತಿಗಳು ನಿಮ್ಮನ್ನ ಆದರ್ಶವಾಗಿ ನೋಡ್ಕೊಂಡಿರ್ಬೇಕು, ಹಂಗ ಜೀವನ ಮಾಡ್ಬೇಕು. ಯಾಕಂದ್ರೆ ಆಸೆ ತವ್ರ ಮನೆಯ ಬೀಗರ ಸಂಪತ್ತಿಗೆ ಆಸೆ ಮಾಡ್ಬಾರ್ದು, ಮಾಡದಂತ ಅಳಿಯ ಇರಬೇಕು. ಈ ಹತ್ತಿ ಮಾವನ್ನ.
ಯಾರು ಅಂದ್ರೆ ತಾಯಿ ಇಟಿಗೆ ಭೀಮಾಂಬಿಕಾ ತಾಯಿ ಅಂತ ಕರ್ಕೊಂಡು ಬರ್ತೇವೆ ನಾವು. ನೋಡ, ತಲೆ ಮೇಲೆ ಬಾಸಿಂಗ ಹಾಕ್ಯಾರಲ್ಲ, ಎಷ್ಟ್ ಚಂದ ಕುಂತ ನೋಡ ಅವನು. ಆ ಬಾಸಿಂಗ ತಲೆ ಮೇಲೆ ಏನೂ ಇರ್ಲಿಲ್ಲ, ಅದನ್ನ ನೋಡಕ್ ಫ್ಯಾಷನ್ ಶೋ ಅಲ್ಲ. ನಿನ್ನ ತಲೆ ಮೇಲೆ ಒಂದು ಕಿರೀಟಪ್ರಾಯವಾಗಿ ನಿನ್ನ ಜವಾಬ್ದಾರಿ ಬಿದ್ದಿತ್ತು. ಆಮೇಲೆ ಆ ಬಾಸಿಂಗಕ್ಕೆ ಆ ಕಡೆ ಈ ಕಡೆ ಎರಡು ಗೊಂಡೆ ಅಂತ ಹೇಳಿ ಬಿಟ್ಟಾರ ನೋಡಿ, ಎರಡು ಗೊಂಡೆ. ಅದು ನೋಡಕ್ ಚಂದ ಅಲ್ಲ ಅದು.
ಈಗ ಕುದುರೆ ಟಾಂಗ ಹೊಡೆಯುವಾಗ ಆ ಕುದುರೆಗೆ ಅತ್ತಿಗೆ ತೆಗೆದು ಕಟ್ಟಿರ್ತಾರೆ ನೋಡಬಾರ್ದು ಅಂತ ಹೇಳಿ. ನಿನ್ನ ದೃಷ್ಟಿನೂ ಕೂಡ ಎಲ್ಲಿರ್ಬೇಕಂದ್ರೆ ಕೆಳಗೆ ನೆಲ್ಲಾಗಿರ್ಬೇಕು ನಿನ್ ದೃಷ್ಟಿನೂ ಕೂಡ. ಅಂದ್ರೆ ಏನ್ ಹೇಳುವಂತವಪ್ಪ ಅಂತಂದ್ರೆ, ಒಂದು ಆ ತಾಯಿಗೂ ಹಿಂಗ ಮಾಡ ದಂಡೆಯನ್ನು ಕಟ್ಟಿದ್ರೆ ಆಕೆನೂ ಕೂಡ ಎಳೆ ಬಿದ್ದ ಆಕೆಗೆ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದು ಕೆಣಕಿದರ ಕಿಡಿಮುಗು ಕೊಯ್ಯುವನು ಹಲವು ದೈವದಲ್ಲಿ ಅಂಜದ ಕುಂದೂರು ನೀನೆಂಬೆ ಕೂಡಲ ಸಂಗಮದೇವ ಅಂತಾನಲ್ಲ. ಪತ್ನಿತ್ವ ವ್ರತ, ಏಕ ಪತ್ನಿತ್ವ ವ್ರತವನ್ನು ಆಚರಿಸಿದ ಅಪರೂಪದ ದೇಶ ಅದು ನಮ್ಮ ಭಾರತ ದೇಶ ಅನ್ನೋ ಮಾತನ್ನು ಹೇಳಿ.